Hi, welcome to friends, welcome to my channel. ಬನ್ನಿ ಬನ್ನಿ, ನಾನು ನೋಡಿ ಇವತ್ತು ಉಪ್ಪಿಟ್ಟು ಹೆಂಗೆ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ ನೋಡ್ರ. ನಾನು ನೋಡ್ರಿ ಒಂದು ಅರ್ಧ ಕೆಜಿ ರವೆ ತೊಗೊಂಡೀನಿ. ರವೆ ತೊಗೊಂಡು ಹುರಿತಾ ಇದ್ದೀನಿ ನೋಡ್ರಿ. ಸ್ವಲ್ಪ ಒಳಗೆ ಎಣ್ಣೆ ಹಾಕೀನಿ. ಎಣ್ಣೆ ಹಾಕಿ ರವೆ ಹುರಿತಾ ಇದ್ದೀನಿ ನೋಡ್ರಿ. ಚೆನ್ನಾಗಿ ರವೆ ಹುರ್ಕೋಬೇಕ್ರಿ. ಸಣ್ಣದು ಉರಿ ಇಡಬೇಕು. ಉರಿ ಇಟ್ಟು ಏನು ಮಾಡ್ಕೋಬೇಕ್ರಿ, ಚೆನ್ನಾಗಿ ರವೆ ಹುರ್ಕೋಬೇಕ್ರಿ. ಏನು ಮಾಡಬೇಕು ಅಂಥೇಳಿ ವಿಚಾರ ಮಾಡ್ತಾ ಇದ್ದಾಗ ಉಪ್ಪಿಟ್ಟು ನೆನ್ಪು ಬಂತ್ರಿ. ಹಾಗಾಗಿ ಉಪ್ಪಿಟ್ಟು ಮಾಡ್ಲತ್ತೀನಿ ನೋಡ್ರಿ. ಚೆನ್ನಾಗಿ ರವೆ ಹುರ್ಕೋಬೇಕ್ರಿ. ಕೆಂಪಗಾಗಬೇಕು, ಅದು ಕಲರ್ ಚಲೋ ಬಂತಂದ್ರೆ ಅದು ಏನು ಮಾಡ್ಬೇಕ್ರಿ, ತೆಗೆದಿಡಬೇಕು. ಮತ್ತು ನಾನು ನೋಡ್ರಿ ಮೆಣಸಿನ್ಕಾಯಿ ಕಟ್ ಮಾಡ್ಕೊಳತ್ತೀನಿ ನೋಡ್ರಿ. ಕೈಗೆ ಮೆಣಸಿನ್ಕಾಯಿ ಕಟ್ ಮಾಡ್ಕೋಬೇಕು. ಉಳ್ಳಾಗಡ್ಡಿ ಕಟ್ ಮಾಡಿಟ್ಟಿನಿ ನೋಡ್ರಿ. ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿನಿ. ಕರಿಬೇವು ತೊಗೊಂಡಿನಿ. ಮತ್ತು ಮೆಣಸಿನ್ಕಾಯಿ ಕಟ್ ಮಾಡೀನಿ. ಕರಿಬೇವು ಕಟ್ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಈ ಥರ ಕಟ್ ಮಾಡಿ ಇಟ್ಕೋಬೇಕು. ವಾಸನೆ ಚಲೋ ಬರ್ತದೆ ರೀ ಕರಿಬೇವಂದು. ಮತ್ತು ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಇದು ನೋಡ್ರಿ ಉಳ್ಳಾಗಡ್ಡಿ ಅದ ನೋಡ್ರಿ. ಇದು ಉದ್ದಿನ ಬೇಳೆ ಅದ. ಮತ್ತು ಇದು ಉಳ್ಳಾಗಡ್ಡಿ ಮತ್ತು ಇದು ರವೆ ಅದ ನೋಡ್ರಿ ಕೈಯಲ್ಲಿ. ಮತ್ತು ನಾನು ನೋಡ್ರಿ ಕರಿಬೇವು ಮತ್ತು ಕೊತ್ತಂಬರಿ ಎಲ್ಲ ಏನು ಮಾಡ್ಕೊಂಡೀನಿ ರೀ, ಕಟ್ ಮಾಡಿ ಇಟ್ಕೊಂಡೀನಿ ನೋಡ್ರಿ. ಕಟ್ ಮಾಡಿ ಇಟ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ. ಇಲ್ಲಿ ಎಣ್ಣೆ ಅದ ನೋಡ್ರಿ ಎಣ್ಣೆ ಅದ. ಮತ್ತು ಇಲ್ಲಿ ಅರಿಶಿಣ ಇದೆಲ್ಲ ತೊಗೊಂಡೀನಿ ನೋಡ್ರಿ. ಮತ್ತು ಈಗ ಚಲೋ ರವೆ ಹುರ್ಕೋಬೇಕ್ರಿ. ಚಲೋ ಬಣ್ಣ ಬಂತು ಅಂದ್ರೆ ಚಲೋ ರೀ. ಇದು ಕಲರ್ ಬರ್ಬೇಕು, ವಾಸನೆ ಚಲೋ ಬರ್ಬೇಕು ರೀ ರವದು. ವಾಸನೆ ಬಂತು ಅಂದ್ರೆ ಟೇಸ್ಟ್ ಆಗ್ತದೆ ರೀ ಉಪ್ಪಿಟ್ಟು. ಹಾಗಾಗಿ ಚಲೋ ಹುರ್ಕೋಬೇಕ್ರಿ. ಚಲೋ ಹುರ್ಕೊಂಡು ಇಟ್ಕೋಬೇಕ್ರಿ ಇದಕ್ಕೆ ರವಾಕ್ಕೆ. ಈಗ ನೋಡ್ರಿ ತೆಗ್ದಿಟ್ಟಿನಿ ನೋಡ್ರಿ, ರವೆ ತೆಗ್ದಿಟ್ಟಿನಿ. ಒಗ್ಗರಣೆ ಹಾಕೊಂಡು ನೋಡ್ರಿ, ಯಾವ ಥರ ಒಗ್ಗರಣೆ ಹಾಕಬೇಕು ಅಂತ ಹೇಳ್ತೀನಿ ನಾನು ನಿಮ್ಗೆ. ಈಗ ನೋಡ್ರಿ ಕಡಾಯಿ ತೊಗೊಂಡೀನಿ ರೀ. ಒಂದು ಕಡಾಯಿದಾಗ ಎಣ್ಣೆ ಅದು ಫುಟಾಣಿ ತೊಗೊಂಡೀನಿ ನೋಡ್ರಿ. ಕೈಲೆಲ್ಲ ಸಾಮಾನು ತೆಗೆದಿಟ್ಕೊಂಡೀನಿ. ತೆಗೆದಿಟ್ಕೊಂಡು ಈಗ ನೋಡ್ರಿ ಕಡಾಯಿ ತೊಗೊಂಡೀನಿ. ಕಡಾಯಿದಾಗ ಎಣ್ಣೆ ಹಾಕ್ಲತ್ತೀನಿ. ಎಣ್ಣೆ ಹಾಕಿ ಇಟ್ಟೀನಿ ನೋಡ್ರಿ. ಕಡಾಯಿ ಗರಮ್ ಆಗ್ಯದ. ಇವಾಗ ಸಾಸಿವೆ ಜೀರಿಗೆ ಹಾಕ್ಲತ್ತೀನಿ ನೋಡ್ರಿ. ಹಾಕಿಟ್ಟಿನಿ. ಹಾಕಿಟ್ಟು ಕರಿ ಇವಾಗ ಉಳ್ಳಾಗಡ್ಡಿ ಹಾಕ್ಲತ್ತೀನಿ, ಕರಿಬೇವು ಹಾಕ್ಲತ್ತೀನಿ, ಕೊತ್ತಂಬರಿ ಹಾಕ್ಲತ್ತೀನಿ, ಮೆಣಸಿನ್ಕಾಯಿ ಹಾಕ್ಲತ್ತೀನಿ, ಎಲ್ಲ ಹಾಕ್ಲತ್ತೀನಿ ನೋಡ್ರಿ. ಈ ಥರ ಎಲ್ಲ ಹಾಕ್ಕೊಂಡು ಏನು ಮಾಡ್ಕೋಬೇಕ್ರಿ, ಕೆಂಪಗೆ ಹಾಕ್ಬೇಕು ರೀ. ಕೆಂಪಗಾದ್ಮೇಲೆ ಏನು ಮಾಡಬೇಕು, ಪುಟಾಣಿ ಹಾಕ್ಲತ್ತೀನಿ ನೋಡ್ರಿ. ಪುಟಾಣಿ ಅಂದ್ರೆ ಕಡಲೆಬೇಳೆ ಹಿಟ್ಟು, ಕಡಲೆಬೇಳೆ ಇರ್ತಾವಲ್ಲ ರೀ, ಅದು ಹಾಕೊಲತ್ತೀನಿ. ಉದ್ದಿನ ಬೇಳೆ ಹಾಕೊಲತ್ತೀನಿ ನೋಡ್ರಿ. ಇದ್ರಾಗ ಉದ್ದಿನ ಬೇಳೆ ಭೀ ಹಾಕ್ಕೊಂಡೀನಿ. ಮತ್ತು ಉಳ್ಳಾಗಡ್ಡಿ ಹಾಕ್ಕೊಂಡೀನಿ ನೋಡ್ರಿ. ಉಳ್ಳಾಗಡ್ಡಿ ಏನಾಗ್ಬೇಕು ರೀ, ಚಲೋ ಕೆಂಪಗಾಗ್ಬೇಕು ನೋಡ್ರಿ. ಮೆಣಸಿನ್ಕಾಯಿನೂ ಒಳಗೆ ಚಲೋ ಹುರ್ಕೋಬೇಕು ರೀ. ಎಣ್ಣೆದಾಗ ಹುರ್ಕೊಂಡ್ರೆ ಟೇಸ್ಟ್ ಚಲೋ ಬರ್ತದೆ ರೀ. ಹಾಗಾಗಿ ಹುರ್ಕೊಂಡು ನೋಡ್ರಿ. ಉದ್ದಿನ ಬೇಳೆ ಹಾಕಿದ್ರಂತೂ ಟೇಸ್ಟ್ ಭಾರಿ ಬರ್ತದೆ ರೀ. ಮತ್ತು ಶೇಂಗಾ ಬೀಜ ಹಾಕ್ಲತ್ತೀನಿ ನೋಡ್ರಿ. ಶೇಂಗಾ ಬೀಜನೂ ಹಾಕ್ಕೊಂಡೀನಿ ನೋಡ್ರಿ. ಈ ಥರ ಹಾಕ್ಕೊಂಡು ಮಾಡ್ಲತ್ತೀನಿ ನೋಡ್ರಿ ಕರೀಗ. ಇದು ನೋಡ್ರಿ ಪೂರ ಚಲೋ ಕೆಂಪಗಾಗ್ಬೇಕು ರೀ. ಕೆಂಪಗಾಯ್ತಂದ್ರೆ ಅದ್ರಾಗ ನೀರು ಹಾಕ್ಲಿಕ್ಕೆ ಬರ್ತದೆ ರೀ. ಹಾಗಾಗಿ ಉಳ್ಳಾಗಡ್ಡಿ ಚಲೋ ಕೆಂಪಗಾಗ್ಬೇಕು ರೀ. ಎಷ್ಟೊತ್ತನ ಸ್ವಲ್ಪ ಹುರ್ಕೋಬೇಕು ನೋಡ್ರಿ. ಚಲೋ ಮೆತ್ತಗೆ ಮಾಡ್ಕೋಬೇಕು ರೀ. ಮತ್ತು ಹಾಕೋರಿ ಈ ಥರ ಹಾಕ್ಕೊಂಡು ಚೆನ್ನಾಗಿ ಕೆಂಪಗೆ ಮಾಡ್ಕೋಬೇಕು ರೀ. ಕೆಂಪಗೆ ಮಾಡಿಕೊಂಡು ಆಮೇಲೆ ಒಗ್ಗರಣೆಗೆ ಹಾಕಿದ್ರೆ ಟೇಸ್ಟ್ ಚಲೋ ಬರ್ತದೆ ರೀ. ಚಲೋ ಕೆಂಪಗಾಗ್ಬೇಕು ನೋಡ್ರಿ. ಉಳ್ಳಾಗಡ್ಡೆ ಸ್ವಲ್ಪ ಕೆಂಪಗಾಗ್ಲಿಕ್ಕೆ ಲೇಟ್ ಆಗ್ತದಲ್ಲ ರೀ, ಹಾಗಾಗಿ ಉಳ್ಳಾಗಡ್ಡಿ ಕೆಂಪಗಾಗತನ ಸ್ವಲ್ಪ ವೇಟ್ ಮಾಡ್ಬೇಕು ರೀ. ಮಾಡಿಕೊಂಡು ಅಷ್ಟೊತ್ತನ ಎಲ್ಲ ರೆಡಿ ಮಾಡ್ಕೋಬೇಕು ರೀ. ನೀರು ತೊಗೋಬೇಕು ಮತ್ತು ಉಪ್ಪು ಖಾರ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು ರೀ. ಮಾಡಿಟ್ಕೊಂಡು ಅವಾಗ ಮತ್ತು ಉಪ್ಪಿಟ್ಟು ಮಾಡ್ಲಿಕ್ಕೆ ರೆಡಿ ಆಗ್ತದೆ ನೋಡಿರಿ. ಉಪ್ಪಿಟ್ಟು ತಿನ್ಲಕ್ಕ ನಮ್ಮ ಮಕ್ಳಿಗಂತೂ ಭಾಳ ಇಷ್ಟ ಅದ ಅಂತಾರೆ ರೀ. ಅದಕ್ಕೆ ಯಾವಾಗ ಯಾವಾಗ ಮಾಡ್ಕೋತಿರ್ತೀನಿ ರೀ ನಾ. ನೀವು ಮಾಡಿ ನೋಡಿರಿ ಅಂಥೇಳಿ ಹಾಕಿ ನೋಡಿರಿ ವಿಡಿಯೋ ಇದು. ನಾ ಯಾವ ಥರ ಮಾಡ್ತೀನಿ ಅಂಬ ತೋರಿಸ್ತಾ ಇದ್ದೀನಿ ನೋಡಿರಿ. ಈಗ ಅರ್ಶಿಣ ಹಾಕ್ಲತ್ತೀನಿ ನೋಡಿರಿ. ಉದ್ದಿನ ಬೇಳೆ ಹಾಕ್ಬೇಕು ನೋಡಿರಿ, ನೆನಪಿಲ್ಲ. ಉದ್ದಿನ ಬೇಳೆ ಹಾಕಿದ್ರೆ ಟೇಸ್ಟ್ ಬೇರೆ ಬರ್ತದೆ ರೀ ಇದ್ರದ್ದು. ಉಪ್ಪು ಹಾಕ್ಲತ್ತೀನಿ, ಅರ್ಶಿಣ ಹಾಕ್ಲತ್ತೀನಿ ನೋಡಿರಿ ಕೈ ಥರ. ಈಗ ನೀವು ಬೇಕಂದ್ರೆ ಮೇಲೆ ಸ್ವಲ್ಪ ಖಾರನೂ ಹಾಕೋಬೋದು, ಇಲ್ಲಾಂದ್ರೆ ಇಷ್ಟೇ ಇದ್ರ ಮೇಲೆ ನಡೀತದೆ ಓಕೆ. ಮೆಣಸಿನ್ಕಾಯಿ ಮೇಲೆ ಅಂದ್ರೆ ಈ ಥರ ಮೆಣಸಿನ್ಕಾಯಿ ಹಾಕ್ಕೊಂಡು ಈ ಥರ ಮಾಡ್ಕೋಬೋದು ನೋಡಿರಿ. ಕಲರ್ ಚಲೋ ಬಂದದ ನೋಡಿರಿ, ನೀರಿಗೆ ಬೆಸ್ಟ್ ಕಲರ್ ಬಂದದ. ಈಗ ಇದು ಹೆಸ್ರು ಬರ್ಬೇಕಲ್ರಿ, ಹೆಸ್ರು ಬಂತು ಅಂದ್ರೆ ಏನು ಮಾಡ್ಬೇಕು ರೀ, ಚಲೋ ಕುದಿಸ್ಕೊಡ್ಬೇಕು ರೀ. ಇದಕ್ಕೆ ಚಲೋ ಕುದಿಬೇಕು ರೀ ಇದು. ಎಲ್ಲ ಕಡೆ ನೀರು ಚಲೋ ಕುದ್ದು ಅಂದ್ರೆ ಏನು ಮಾಡ್ಬೇಕು ರೀ, ಅದ್ರಾಗ ಆಮೇಲೆ ರವೆ ಆ್ಯಡ್ ಮಾಡ್ಕೋಬೇಕು ಬರ್ತದೆ ರೀ. ಹಾಗಾಗಿ ನಾ ಹೆಸ್ರು ಬರತನ ಸ್ವಲ್ಪ ವೇಟ್ ಮಾಡ್ಲತ್ತೀನಿ ನೋಡಿರಿ. ಹೆಸ್ರು ಬಂತಂದ್ರೆ ಚಲೋ ರವೆ ಉಪ್ಪಿಟ್ಟನು ಮೆತ್ತಗಾಗ್ತದೆ ರೀ. ಚಲೋ ಹೆಸ್ರು ಬರ್ಬೇಕು ರೀ ನೀರಿಗೆ, ಚಲೋ ಕುದಿಬೇಕು ರೀ ನೀರು. ಕುದ್ದು ಅಂದ್ರೆ ಉಪ್ಪಿಟ್ಟು ಮೆತ್ತಗಾಗ್ತದೆ ರೀ. ಹಾಗಾಗಿ ನಾ ಏನು ಮಾಡ್ಲತ್ತೀನಿ ನೋಡಿರಿ, ಹೆಸ್ರು ಬಂತು ನೋಡಿರಿ. ಈ ಥರ ಇದಾಗ್ಬೇಕು ರೀ. ಇದು ಆಯ್ತಂದ್ರೆ ಏನು ಮಾಡ್ಬೇಕು ರೀ, ಅದ್ರಾಗ ಈಗ ರವೆ ಆ್ಯಡ್ ಮಾಡ್ಕೋಬೇಕು ರೀ. ರವೆ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಸಣ್ಣದು ರವೆ ಅದು ಉರಿ ಮಾಡ್ಬೇಕು ರೀ. ಗ್ಯಾಸಿಂದು ಸ್ಲೋ ಇಟ್ಟು ಸ್ವಲ್ಪ ಸಣ್ಣಗೆ ಹಾಕೋತ ಹೋಗ್ಬೇಕು ರೀ. ಸ್ವಲ್ಪ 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 ಹಾಕೋತ ಕೈ ಆಡಿಸ್ಕೋತ ಹೋಗ್ಬೇಕು ರೀ. ಈ ಥರ ಹಾಕೋತ ಹೋದೆ ಅಂದ್ರೆ ಏನಾಗ್ತದೆ ರೀ, ಗಂಟು ಗಂಟಾಗಲ್ಲ ರೀ, ಗಡ್ಡೆಗಳಾಗಲ್ಲ ರೀ ಒಳಗೆ. ಈ ಥರ ಮಾಡಿಕೊಂಡು ಮತ್ತು ಆಮೇಲೆ ಚಲೋ ಕೈ ಆಡಿಸ್ಬೇಕು ರೀ. ಚಲೋ ಕೈ ಆಡಿಸ್ಕೊಂಡು ಏನು ಮಾಡ್ಬೇಕು ರೀ, ಇದಕ್ಕೆ ಈ ಥರ ಎಲ್ಲ ಕರಿ ಕೈ ಆಡಿಸಿಡ್ಬೇಕು. ಕೈ ಆಡಿಸಿಟ್ಟು ಚಲೋ ಎಲ್ಲ ಕಡೆ ಕೂಡ್ಕೋತದ್ರಿ, ಒಳಗೆ ಗಡ್ಡೆ ಆಗಲ್ಲ ಏನು ಬಿಲ್ಲ. ಮತ್ತು ಈ ಥರ ಎಲ್ಲ ಮಾಡ್ಕೋರಿ. ಮಾಡಿಕೊಂಡು ಆಮೇಲೆ ಏನು ಮಾಡ್ಬೇಕು ರೀ, ಇದ್ರ ಸ್ವಲ್ಪ ತುಪ್ಪ ಬಿಡ್ಬೇಕು ನೋಡಿರಿ. ನಾ ತೋರಿಸಿಲ್ಲ ಅನ್ನಿಸ್ತದೆ ನಿಮ್ಗೆ. ತುಪ್ಪ ಹಾಕೋಬೇಕು ರೀ, ಸ್ವಲ್ಪ ತುಪ್ಪ ಹಾಕೊಂಡ್ರೆ ಟೇಸ್ಟ್ ಚಲೋ ಬರ್ತದೆ ರೀ. ಹಾಗಾಗಿ ನಾ ಮಾಡೀನಿ ನೋಡಿರಿ. ಈ ಥರ ಉಪ್ಪಿಟ್ಟು ರೆಡಿ ಆಗ್ಯದ ನೋಡಿರಿ. ಕೈಗ ತಿನ್ಲಕ್ಕೆ ಭಾರಿ ಸೂಪರ್ ಹತ್ತದ ರೀ ಇದು. ಮತ್ತು ನೀವು ಭೀ ಮಾಡ್ಕೊಂಡು ತಿನ್ನಿರಿ, ಮಕ್ಳಿಗೂ ಮಾಡಿ ತಿನ್ನಿಸ್ರಿ. ಉಪ್ಪಿಟ್ಟು ಹೆಂಗದ ಅಂಬದು ಹೇಳ್ರಿ, ಸೂಪರಾಗಿರ್ತದೆ ರೀ. ನಾ ಅಂತೂ ಮಾಡ್ಕೊಂಡು ತಿಂದೀನಿ ನೋಡಿರಿ, ನೀವು ಮಾಡ್ಕೊಂಡು ತಿನ್ನಿರಿ. ಮತ್ತು ಮಕ್ಳಿಗೂ ಮಾಡಿ ಕೊಡಿರಿ. ಟಿಫಿನ್ಗೂ ಮಾಡಿಕೊಡ್ಬೋದು, ಮನ್ಯಾಗೂ ಮಾಡ್ಕೊಂಡು ತಿನ್ಬೋದು. ಬಿಸಿ ಬಿಸಿದಂತೂ ಭಾಳ ಸೂಪರ್ ಹತ್ತದ ರೀ. ಒಳಗೆ ಲಿಂಬೆಹಣ್ಣು ಹಾಕ್ಕೊಂಡು ತಿನ್ಬೇಕು ರೀ. ಅಂದ್ರೆ ತಣ್ಣಗಾಯ್ತು ಅಂದ್ರೆ ಮೊಸರು ಹಾಕ್ಕೊಂಡು ತಿನ್ಬೋದು ರೀ. ಮೊಸರು ಹಾಕ್ಕೊಂಡು ತಿಂದ್ರೂ ಚಲೋ ಆಗ್ತದೆ ರೀ. ಹಾಗಾಗಿ ನಾ ಏನು ಮಾಡೀನಿ ರೀ, ಈಗ ಎಲ್ಲ ಹಾಕಿ ತುಪ್ಪ ಹಾಕಿಟ್ಟಿನಿ, ಎಲ್ಲ ಹಾಕಿಟ್ಟು ಮೇಲಿಂದು ಮುಚ್ಚಿಡ್ತೀನಿ ನೋಡಿರಿ. ಸ್ವಲ್ಪ ಮುಚ್ಚಿಟ್ಟೇವು ಅಂದ್ರೆ ಏನಾಗ್ತದೆ ರೀ, ಚಲೋ ಒಳಗೆ ಕುದ್ಕೋತದ ರೀ. ಚಲೋ ಕುದ್ಕೋತಂದ್ರೆ ಸ್ವಲ್ಪ ಮ್ಯಾಲಿನ ಕೊತ್ತಂಬರಿ ಹಾಕ್ಬೇಕು ರೀ. ಕೊತ್ತಂಬರಿ ಹಾಕಿ ಮ್ಯಾಲೆ ಪ್ಲೇಟ್ ಮುಚ್ಚಿಡ್ಬೇಕು ರೀ. ಪ್ಲೇಟ್ ಮುಚ್ಚಿಟ್ಟಿವಂದ್ರೆ ಸೂಪರಾಗಿರ್ತದೆ ನೋಡಿರಿ. ನೋಡಿರಿ, thank you for the watching video. Thank you, thank you.